ಯಾಕೆ ವಿಡಿಯೋ ಸರಿಯಾಗಿ ಬರ್ತಿಲ್ಲ ಅಂದರೆ, ನಾವಿರೋದು ಮಂಗಳೂರಲ್ಲಿ, ನಿಮಗೆ ಗೊತ್ತು ಕರಾವಳಿ ಭಾಗದಲ್ಲಿ ಯಾವ ಥರ ಮಳೆ ಬರುತ್ತೆ ಅಂತ. ಕಂಟಿನ್ಯೂಸ್ ಆಗಿ ಬರ್ತಿದೆ, ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ. 2 2 hours, 3 3 hours continuous ಆಗಿ ಬರೋದ್ರಿಂದ ತುಂಬ ಸೌಂಡ್ ಇರಿಟೇಷನ್ ಆಗುತ್ತೆ. ಸೊ ಮತ್ತು ಪವರ್ ಇರಲ್ಲ, ವೈಫೈ ಕನೆಕ್ಷನ್ ಇರಲ್ಲ, ಹಾಗಾಗಿ ವಿಡಿಯೋ ಬರೋದು ಕಷ್ಟ ಆಗ್ತಿದೆ, ಮಾಡೋಕ್ಕೂ ಕಷ್ಟ ಆಗ್ತಿದೆ. ಅಪ್ಲೋಡ್ ಮಾಡಿದ್ರೆ ಅಪ್ಲೋಡ್ ಆಗೋದೇ ಇಲ್ಲ, ತುಂಬ ಟೈಮ್ ತಗೊಳುತ್ತೆ. ಯಾಕಂದರೆ ಪವರ್ ಇರಲ್ಲ, ವೈಫೈ ಕನೆಕ್ಷನ್ ಇರಲ್ಲ, ನಾರ್ಮಲ್ ನೆಟ್ವರ್ಕಲ್ಲಿ ಅದು ಅಪ್ಲೋಡ್ ಆಗಲ್ಲ, ಹಾಗಾಗಿ ಲೇಟ್ ಆಗುತ್ತೆ. ಆದಷ್ಟು ಕ್ಷಮೆ ಇರಲಿ. ಬೇಗ ಬೇಗ ಹಾಕೋಕೆ ನೋಡ್ತೀವಿ, ಬಟ್ ಪ್ರಾಬ್ಲಮ್ಸ್ ತುಂಬಾ ಇದ್ದಾವೆ. ಹಾಗಾಗಿ ಪ್ಲೀಸ್ ಕ್ಷಮಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಏನಮ್ಮ, ನಿನಗೆ ಆ ಹುಡುಗ ಇಷ್ಟ ಆದ್ನೋ ಇಲ್ವೋ?
ನೀವು ಹೇಗೆ ಹೇಳಿದ್ರೆ ಹಾಗೆ ತಾತ. ನಂದೇನಿದೆ, ದೊಡ್ಡವ್ರಿಗೂ ನಿಮಗೆಲ್ಲ ಇಷ್ಟ ಆದರೆ ನನಗೂ ಇಷ್ಟನೇ ತಾತ, ಆ ಥರ ಏನಿಲ್ಲ.
ಹಾಂ, ಹಾಗೆಲ್ಲ ಹೇಳಂಗಿಲ್ಲ. ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನ ಹೇಳ್ಬೇಕು. ದೊಡ್ಡವ್ರು ಹೇಳಿದ್ರೆ ಆಗೋದು, ನಿಮ್ಮ ಇಷ್ಟನೇ ನನ್ನ ಇಷ್ಟ ಅಂತೆಲ್ಲ ಇಲ್ಲಮ್ಮ. ಮದುವೆ ವಿಚಾರದಲ್ಲಿ ನಿನ್ಗೇನು ಇಷ್ಟ ಅಂತ ಹೇಳ್ಬೇಕು. ನಿನ್ಗೆ ಹೇಳಕ್ಕೆ ಇಷ್ಟ ಇಲ್ಲ ಅಂದರೆ ಈಗ ಎರಡು ಬೆರಳು ಇಟ್ಕೋತೀನಿ. ಮಧ್ಯದ ಬೆರಳು ಇಟ್ಕೊಂಡ್ರೆ ನಿನ್ಗೆ ಇಷ್ಟ ಅಂತ, ಅದ್ರ ಪಕ್ಕದ ಬೆರಳು ಇಟ್ಕೊಂಡ್ರೆ ನಿನ್ಗೆ ಇಷ್ಟ ಇಲ್ಲ ಅಂತ. ಯಾವ ಬೆರಳು ಇಟ್ಕೊಡ್ತೀಯ ನೋಡ್ತೀನಿ.
ಹೌದೌದು, ನಿಮ್ಮ ತಾತ ಹೇಳಿದ್ ಕರೆಕ್ಟು ಪ್ರಣತಿ. ಯಾವುದಾದ್ರೂ ಒಂದು ಬೆರಳು ಇಟ್ಕೊಂಡು ನೋಡೋಣ. ಸರಿ ತಾತ.
ಕಳ್ಳಿ, ಮಧ್ಯದ ಬೆರಳು ಇಟ್ಕೊಂಡಿದ್ಯಾ ಅಂದರೆ ನಿನಗೂ ಆ ಹುಡುಗ ತುಂಬ ಇಷ್ಟ ಆಗಿದ್ದಾನೆ ಅಂತ ಅರ್ಥ. ಇದನ್ನೇ ಕೇಳಿದ್ದು, ಬಾಯ್ ಬಿಟ್ಟು ಹೇಳಮ್ಮ ಅಂತ. ಎಲ್ಲ ನಿಮ್ಮ ಅಜ್ಜಿ ಗುಣಗಳೇ. ನಿಮ್ಮ ಅಜ್ಜಿ ಗುಣಗಳು ಒಂದು ನಿನಗೆ ಇಲ್ಲದೆ ಇಲ್ಲ ನೋಡು. ಪ್ರತಿಯೊಂದು ಅವಳು ಹೆಂಗೆ ಮದುವೆ ಆಗೋ ವಯಸ್ಸಲ್ಲಿ ಹೆಂಗಿದ್ಲೋ, ನಾಚಿಕೆ ಸ್ವಭಾವ, ಒಂಥರ ಮುದ್ದು ಮುದ್ದು ಪೆದ್ ಪೆದ್ದು ನಂಗೆ ಹಂಗೆ ನೀನು ಇರೋದು. ಬಾಯ್ ಬಿಟ್ಟು ಮಾತಾಡ್ತಿರ್ಲಿಲ್ಲ, ಏನೂ ಇಲ್ಲ.
ತಾತ, ಅಜ್ಜಿನ ನೀವು ಇಷ್ಟಪಟ್ಟು ಮದುವೆ ಆಗಿದ್ರಾ? ಅದನ್ನೇ ಕೇಳ್ತೀಯ ಬಿಡಮ್ಮ, ನಿಮ್ಮ ತಾತ ಅದನ್ನ ಕೇಳಿದ್ರೆ ಇಷ್ಟುದ್ದ ಸ್ಟೋರಿ ಹೇಳ್ತಾರೆ. ಅಯ್ಯೋ ನೋಡ್ ತಾತ, ನಿಮ್ಮ ಮದುವೆ ವಿಚಾರ ಎತ್ತುತ್ತಿದ್ದಂಗೆ ಅಜ್ಜಿಗೆ ಎಷ್ಟು ನಾಚಿಕೆ ಉಕ್ಕಿ ಹರಿತಾ ಇದೆ ಈ ವಯಸ್ಸಲ್ಲೂ. ಆ ನಗು ನೋಡು ಮುಖದಲ್ಲಿ ಹೇಗಿದೆ. ಏನ್ ತಾತ ಅದು ಸ್ಟೋರಿ ಹೇಳ್ ತಾತ. ನೋಡು, ಅಜ್ಜಿಗೆ ಈಗಲೂ ಆ ಮದುವೆ ವಿಚಾರ ಎತ್ತಿದ್ರೆ ಎಷ್ಟು ಮುಖದಲ್ಲಿ ಮಂದಹಾಸ ಇದೆ. ಅಂಥದ್ದೇನ್ ನಡೆದಿದೆ ಹೇಳು ತಾತ.
ಹಾಗೇನಿಲ್ಲಮ್ಮ. ಇವಾಗ ಪ್ರಮೋದಿಗೆ ನೀನು ನೋಡಿದ ತಕ್ಷಣ ಇಷ್ಟ ಆಗಿದೆ, ಅದಕ್ಕೆ ಅವನು ನೀನು ಇಷ್ಟ ಅಂತ ನಿನಗೆ ಲೆಟ್ರು ಕೊಟ್ನಲ್ವಾ?
ಹ್ಞೂ ಹೌದು, ನೀವು ಲೆಟರ್ ಕೊಟ್ಟಿದ್ರಾ ಅಜ್ಜಿಗೆ?
ಇಲ್ಲಮ್ಮ, ನಾನೇನು ಲೆಟ್ರೆಲ್ಲ ಏನು ಕೊಟ್ಟಿರಲಿಲ್ಲ. ಡೈರೆಕ್ಟಾಗಿ ಅವ್ರ ಅಪ್ಪನ ಹತ್ರ ಹೋಗಿ ನಿಮ್ಮ ಮಗಳಂದರೆ ಇಷ್ಟ, ಕೊಟ್ಟರೆ ನಾನು ಮದುವೆ ಮಾಡ್ಕೋತೀನಿ ಅಂತ ಕೇಳಿದೆ.
ಓ ತಾತ, ನೀವು ಎಲ್ಲ ಡೈರೆಕ್ಟಾಗಿ ಡೀಲ್ ಮಾಡಿದ್ದೀರಾ ಅನ್ನು.
ನಮ್ಮ ಯಾಕೆ ಸುಮ್ಮನೆ ಅವರು ಇವ್ರ ಹತ್ರ ಅಂತೇಳಿ ನಿಮ್ಮ ಅಜ್ಜಿಗೆ ಆವಾಗ ಇನ್ನೂ 15 ವರ್ಷ, ನೋಡೋಕ್ಕೆ ಮುದ್ದು ಮುದ್ದಾಗೆ ಪೆದ್ ಪೆದ್ದುಗೆ ಒಳ್ಳೆ ಕಂಡ ತುಂಬ್ಕೊಂಡಿದ್ಲು. ನಾನು ಹಿಂಗೇನೆ ನೋಡಿ ಇಷ್ಟ ಆಯಿತು ಒಂದೇ ಸರಿ, ಯಾಕೆ ಅಂತೇಳಿ ನಮ್ಮ ಮಾವನ ಹತ್ರನೇ ಹೋಗಿ ಕೇಳಿಬಿಟ್ಟೆ.
ತಕ್ಷಣ ಒಪ್ಕೊಂಡ್ರ ತಾತ? ತಾತನ ಧೈರ್ಯ ನೋಡಿ ನಮ್ಮಪ್ಪ ಆಯ್ತು ಅಂತ ಒಪ್ಕೊಂಡ್ರು. ಒಂದ್ ಪೈಸೆ ವರದಕ್ಷಿಣೆ ಇಲ್ಲದೆ ಮಾಡ್ಕೋತೀನಿ ಅಂತ ಹೇಳಿದ್ರು. ನಮ್ಮ ಮನೆಗೂ ಅದೇ ಬೇಕಾಗಿತ್ತು, ಎಲ್ಲರೂ ಮಾಡ್ಕಳ್ಸಿದ್ರತ.
ಹೌದಾ ತಾತ, ನನಗೆ ಗೊತ್ತೇ ಇರ್ಲಿಲ್ಲ ಇದೆಲ್ಲ, ನಿಮ್ದು ದೊಡ್ಡ ಲವ್ ಸ್ಟೋರಿ ಇದೆ ಅಂತ. ತಾತ ಆ ವಯಸ್ಸಲ್ಲೇ ನೋಡಕ್ ಹೆಂಗಿದ್ರು ಗೊತ್ತಾ? ಒಳ್ಳೆ ಬಟ್ಟೆ ಹಾಕೋತಿದ್ರು, ಸ್ಪೆಕ್ಸ್ ಹಾಕೋತಿದ್ರು, ಮತ್ತೆ ಕ್ಯಾಮ್ರಾ ನೇತಾಕೊಂಡು ಫೋಟೋ ತೆಗಿತಿದ್ರು.
ನಮ್ಮ ಹಂಗೆ ಪ್ರಕೃತಿ ಸೌಂದರ್ಯ ಫೋಟೋ ತೆಗಿಬೇಕಾದ್ರೇನೆ ಈ ನಿಮ್ಮ ಅಜ್ಜಿ ನನಗೆ ಸಿಕ್ಕಿದ್ದು ಇಂಥ ಅದ್ಭುತ.
ಸುಮ್ಮನೆ ಇರ್ರಿ ಸಾಕು. ಅದ್ಭುತ ಅಂತೆ ಅದ್ಭುತ. <laughs> ತುಂಬಾ ಚೆನ್ನಾಗಿದೆ ತಾತ ನಿಮ್ ಲವ್ ಸ್ಟೋರಿ. ನಾನು ಇದೆಲ್ಲ ಗೊತ್ತಿಲ್ಲದೆ ಲೆಟರ್ ತಗೊಂಡೋಗಿ ಸುಧೀರ್ ಚಿಕ್ಕಪ್ಪಂಗೆ ಕೊಟ್ಟೆ. ಆದ್ರೆ ನೀವು ನಿಮ್ಮ ಮಕ್ಳಿಗಿಂತ ದೊಡ್ಡ ಇದು ಅಂತ ನನಗೆ ಗೊತ್ತಿದ್ರೆ ನಿಮ್ಮ ಹತ್ರನೇ ತಂದು ಕೊಡ್ತಿದ್ನಲ್ಲ ತಾತ ಲವ್ ಲೆಟರು. <laughs> ಒಳ್ಳೆ ಪ್ರಣತಿ ಕಣೆ ನೀನು. ಅಜ್ಜಿ, ಅಪ್ಪ ಚಿಕ್ಕಪ್ಪಂದ್ರಿಂಗಿಂತೂ ತಾತ ತುಂಬಾ ಫಾಸ್ಟ್ ಆಗಿದ್ದಾರೆ ಈ ವಿಷಯದಲ್ಲಿ, ಅದಕ್ಕೆ ಕೇಳಿದೆ.
ಅದು ವಯಸ್ಸಲ್ಲಿ ನಿಮ್ಮ ಅಜ್ಜಿ ತುಂಬ ಬಯಸ್ತೆ, ತುಂಬ ಭಯ ಭಕ್ತಿ, ದೊಡ್ಡವ್ರಿಗೆ ಗೌರವ ಅದೆಲ್ಲ ತುಂಬ ಚೆನ್ನಾಗೇ ಕೊಡ್ತಿದ್ಲು.
ತಾತ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನಿಮ್ ಸ್ಟೋರಿ, ಹೇಳ್ ತಾತ ಏನು ಅಂತ. ರೀ ಸುಮ್ಮನೆ ರೀ ಸಾಕು, ಆ ಹುಡ್ಗಿ ಮುಂದೆ ಏನ್ ಇಲ್ಲದನ್ನೆಲ್ಲ ಹೇಳ್ತೀರಾ?
ನಿಮ್ಮ ಅಜ್ಜಿ ಬಗ್ಗೆ ಏನು ಹೇಳ್ತೀಯ ಬಿಡಮ್ಮ, ಒಳ್ಳೆ ಅವಳು ಮುದ್ದು ಮುದ್ದು ಪೆದ್ದು ಪೆದ್ದು ಮಾತಿಂದ ಅದೇ ನಮ್ಮ ಕಮಲಜ್ಜಿ ತಗ ಬೈಸ್ಕೊತಿದ್ಲು, ಏನೆಲ್ಲ ಮಾಡ್ತಿದ್ಲು. ಅವಳಿಗೆ ಕೆಲವೊಂದು ವಿಚಾರಗಳೇ ಗೊತ್ತಾಗ್ತಿರ್ಲಿಲ್ಲ ಕಣಮ್ಮ. ನಾನು ಎಷ್ಟು ಒಳ್ಳೆ ತಂದಾಗ ಹೇಳಕ್ಕೆ ಹೋದ್ರೂ ಅವಳಿಗೆ ಅರ್ಥನೇ ಆಗ್ತಿರ್ಲಿಲ್ಲ.
ಸಾಕು ಕಣ್ರಿ, ಇನ್ ಮುಂದಕ್ಕೆ ನೀವೇನ್ ಹೇಳ್ಬೇಡಿ, ಸುಮ್ಮನೆ ಕುತ್ಕೊಳ್ಳಿ. ಅರ್ಥ ಆಗೋ ವಯಸ್ಸಿಗೆ ಎಲ್ಲಾನು ಅರ್ಥ ಆಗುತ್ತೆ. ಓ ಹೌದಾ ತಾತ, ಅಜ್ಜಿ ಅಷ್ಟೊಂದು ಅಮಾಯಕದಿಂದ ಕೂಡಿದ್ರಾ?
ಹೂನಮ್ಮ, ಅವಳು ಎಷ್ಟು ಅಮಾಯಕಿ ಆಗಿದ್ಲಂದ್ರೆ ಅವಳಿಗೆ ಕೆಲವೊಂದು ವಿಚಾರಗಳು ಗೊತ್ತನೇ ಆಗ್ತಿರ್ಲಿಲ್ಲ ಕಣಮ್ಮ.
ನೋಡಿ ನೋಡಿ, ಇನ್ನು ಮುಂದಕ್ಕೆ ಹೇಳಿದ್ರೆ ನಾನ್ ಮಾತ್ರ ಸುಮ್ಮನೆ ಇರಲ್ಲ ನೋಡಿ. ಹೇಳಿ ಬಿಡಿ ತಾತ. ಬೇಡ ಬಿಡಮ್ಮ, ಯಾವಾಗಾದ್ರೂ ನಾವೇ ಹೇಳ್ತೀವಿ, ನಿನ್ ಮದ್ವೆ ಆಗ್ಲಿ. ಪ್ರಣತಿ ಏನ್ ಮಾಡ್ತಿದ್ಯಮ್ಮ? ಹಾ ಬಂದೆ ಅಮ್ಮ. ತಾತ, ಅಜ್ಜಿ, ಅಮ್ಮ ಕರಿತಿದ್ದಾರೆ, ಹೋಗ್ತೀನಿ.
ಸರಿ ಅಮ್ಮ, ಆಯ್ತು ಹೋಗು.
ಏನ್ರಿ ನೀವು ಆ ಹುಡ್ಗಿ ಹತ್ರ ಎಲ್ಲ ಏನೇನೋ ಹೇಳಕ್ ಹೋಗ್ತೀರಾ? ಆಹಾಹಾ, ಮದ್ವೆ ವಿಚಾರ ನೆನ್ಪಿಸ್ಕೊಂಡ್ರೆ ಸಾಕು, ನಿಮ್ಗಂತೂ ಅಷ್ಟುದ್ದ ಸ್ಟೋರಿನೇ ನೆನ್ಪು ಬರುತ್ತಲ್ಲ.
ಇವಾಗ ನಮ್ಗೆ ಎಷ್ಟೇ ವಯಸ್ಸಾಗಿರ್ಬೋದು ಕಣೆ, ಆಗ ವಯಸ್ಸಿದ್ದಾಗ ನಾವು ಸಂತೋಷಪಟ್ಟ ದಿನಗಳನ್ನ ಅದೆಲ್ಲ ಹೆಂಗೆ ನೆನಪಾಗದೆ ಇರುತ್ತೆ ಹೇಳು? ಮರೆಯೋಕ್ಕಾಗುತ್ತಾ ಅದನ್ನೆಲ್ಲನ? ನೀನು ಮುದ್ದು ಮುದ್ದು ಪೆದ್ ಪೆದ್ನಂಗೆ ಆಡ್ತಿದ್ದುದನ್ನ ಯಾರು ತಾನೇ ಮರಿತಾರೆ ಹೇಳು? ಥರ ಮಾಡಿ ಎಷ್ಟು ದಿನಗಳು ನಮ್ಮ ಫಸ್ಟ್ ನೈಟ್ ನಾವು ಮುಂದಕ್ಕೆ ಹಾಕಿದ್ಯಾ, ಅದೆಲ್ಲ ಗೊತ್ತಾಗೋವರೆಗೂ ಅದನ್ನ ಹೇಗೆ ಮರೀತಾರೆ ಹೇಳು?
ಸುಮ್ಮನಿರ್ರಿ ಸಾಕು, ನೀವೆಲ್ಲ ಏನೇನೋ ಎಲ್ಲ ಎತ್ತಬೇಡಿ. ಆ ಹುಡ್ಗಿ ಮುಂದೆ ಅದನ್ನೆಲ್ಲ ಹೇಳಿದ್ರೆ ಚೆನ್ನಾಗಿರುತ್ತಾ?
ಅವಳು ಕೆಲವೊಂದು ವಿಚಾರದಾಗೆ ನಿನ್ನ ಥರನೇ ಮುದ್ದು ಮುದ್ದು ಪೆದ್ ಪೆದ್ದು ನಂಗೆ ಇದ್ದಾಳೆ, ಅದಕ್ಕೆ ಕೆಲವೊಂದು ವಿಚಾರಗಳು ನೀನು ಅರ್ಥ ಆಗಂಗೆ ಹೇಳ್ಕೊಡು ಅಂತ ಹೇಳ್ದೆ. ನಾನೇನು ಹೇಳಲ್ಲ, ನೀನೇ ಹೇಳ್ಕೊಡು ಆ ಹುಡ್ಗಿಗೆ.
ಟೈಮ್ ಬರ್ಲಿ ಇರ್ರಿ, ಹೇಳ್ಕೊಡ್ತೀನಿ.
ಹಾಂ, ಅದೇನು ಹೇಳ್ಕೊಡ್ತೀಯೋ ಏನೋ. ಕೆಲವೊಂದು ವಿಚಾರದಾಗೆ ನೀನು ಹೆಂಗೆ ಮದುವೆ ಆದ ಹೊಸಬ್ನಾಗ ಇದ್ದೀಯೋ ಇವಾಗೂ ಅವಳು ಹಂಗೆ ಇದ್ದಾಳೆ. ಏನು ಮಗಳೇ, ಅಜ್ಜಿ ತಾತನ ಹತ್ರ ಕುತ್ಕೊಂಡು ಹಂಗೆ ನಗ್ತಾ ಮಾತಾಡ್ತಿದ್ರಲ್ಲ, ಏನಮ್ಮ?
ಅದ ಅಪ್ಪ, ತಾತ ಮದುವೆ ಆಗಿದ್ದ ದಿನಗಳು ಅಜ್ಜಿನ ಯಾವ ಥರ ಇದ್ರು, ಅಜ್ಜಿ ಯಾವ ಥರ ಇದ್ರು ಅಂತ ಎಲ್ಲ ಹೇಳ್ತಿದ್ರು, ಅದಕ್ಕೆ ನಗ್ತಾ ಇದ್ವಿ ಅಪ್ಪ. ಹೌದಾ? ನೀನು ನೋಡಿದ್ರೆ ಏನೋ ನೆನ್ನೆ ಇಲ್ಲ ಮೊನ್ನೆ ಹುಟ್ದಂಗೆ ಐತಮ್ಮ. ವರ್ಷಗಳು ಹೆಂಗೆ ಉರುಳೋಗ್ತಾವಂತಾನೆ ಗೊತ್ತಾಗಲ್ಲ. ಅವಾಗ 23 24 ವರ್ಷ ಆಯ್ತು ನಿನಗೆ. ಅವಾಗೆ ಮದುವೆ ಮಾಡ್ಕೊಂಡು ಅತ್ತೆ ಮನೆಗೆ ಹೋಗ್ತಾ ಇದೀಯಾ ಅಂದ್ರೆ ನನಗಂತೂ ತುಂಬ ಯೋಚನೆ ಆಗ್ತಿದೆ.
ಎಷ್ಟು ಚಿಕ್ಕೋಳಿದ್ದಾಗ ಹೆಣ್ಮಕ್ಳು ಎಷ್ಟು ಬೇಗ ಬೆಳೆದ್ಬಿಟ್ರಲ್ಲ. ಅವಾಗೇನೆ ಮದುವೆ ವಯಸ್ಸಿಗೆ ಬಂದು ಅತ್ತೆ ಮನೆಗೆ ಹೋಗೋಷ್ಟು ದೊಡ್ಡೋಳಾಗ್ಬಿಟ್ಲು ನನ್ನ ಮಗಳು. ಎಷ್ಟು ದಿನ ಇರ್ತೀಯಮ್ಮ ನಮ್ಮ ಮನೆಗೆ? ಅಮ್ಮಮ್ಮ ಅಂದರೆ ಇನ್ನೊಂದು ತಿಂಗಳು 2 ತಿಂಗಳು ಇರ್ತೀಯ ಅಷ್ಟೇ.
ಯೋಚನೆ ಮಾಡಬೇಡಿ ಅಮ್ಮ, ನನಗೂ ನಿಮ್ಮನ್ನೆಲ್ಲ ಬಿಟ್ಟೋಗಕ್ಕೆ ತುಂಬಾ ಕಷ್ಟ ಆಗುತ್ತೆ ಅಮ್ಮ. ಯಾಕಂದ ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗೋದು ಹಿಂದಿನಿಂದನೂ ನಡ್ಕೊಂಡೇ ಬಂದಿದೆ. ಏನು ಮಾಡೋಕ್ಕಾಗುತ್ತೆ? ಆದರೆ ನಮಗೂ ಎತ್ತವ್ರಿಗೆ ಕಷ್ಟ ಆಗುತ್ತೆ. ಮನೆಗಿದ್ದವಳು ಒಬ್ಳೇ ಒಬ್ಳು ಹೆಣ್ಮಗಳು. ಇವಾಗ ಅವಾಗೆ ಮದುವೆ ವಯಸ್ಸು ಬಂದೈತೆ ನಿನಗೆ. ನೀನು ಇವಾಗ ಗಂಡನ ಮನೆಗೆ ಹೋಗೋ ಅಂತ ಇದಕ್ಕೆ ಬಂದ್ಬಿಟ್ಟಿದ್ಯಾ.
ಏನೋ ಅಮ್ಮ, ಗಂಡನ ಮನೆಗೆ ಹೋಗಿ ನಮ್ಮ ಮನೆ ಹೆಸರನ್ನ ಉಳಿಸು ತಾಯಿ.
ಸರಿಯಪ್ಪ ಆಯಿತು. ನಾವು ಆ ಮನೆಗೆ ಹೋಗಿ ನೋಡ್ಕೊಂಬರ್ಬೇಕು ಅವ್ರ ಅಪ್ಪ ಅಮ್ಮ ಹೇಗಿದ್ದಾರೆ ಅಂತ. ಸರಿ ಆಯ್ತು ಹೋಗಮ್ಮ, ಹೋಗಿ ಮಲ್ಕೋ, ಹೋಗಿ ಟೈಮ್ ಆಯಿತು. ಸರಿ ಆಯ್ತಮ್ಮ. ಗಂಡ ಹೆಂಡತಿ ಸಂಬಂಧ ಅಂದರೆ ಫಸ್ಟು ನಮ್ಮ ಅಜ್ಜಿ ತಾತ ನೋಡಿ ಕಲ್ತ್ಕೋಬೇಕು. ಇಷ್ಟು ವಯಸ್ಸಾದರೂ ಅವರಿಬ್ಬರ ಮಧ್ಯೆ ಎಷ್ಟು ಪ್ರೀತಿ ಅನುಬಂಧ, ಗಂಡ ಹೆಂಡತಿ ಮಧ್ಯೆ ಎಷ್ಟು ಹೊಂದಾಣಿಕೆ ಇದೆ ಅವರು ನೋಡಿ ನಾವು ಕಲ್ತ್ಕೋಬೇಕು. ಅದೇ ಥರ ಅವ್ರ ಮಧ್ಯೆ ಲವ್ ಸ್ಟೋರಿ ಇದೆ, ಎಲ್ಲನೂ ಇದೆ. ಜಗಳ ಆಡಿದ ಮಾತ್ರ ನಾನು ಯಾವತ್ತೂ ನೋಡೇ ಇಲ್ಲ ನಮ್ಮ ತಾತ ನಮ್ಮ ಅಜ್ಜಿನ. ಅದು ಅಷ್ಟೇ ಅಲ್ಲ, ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ನಮ್ಮ ಚಿಕ್ಕಿ ಚಿಕ್ಕಪ್ಪ ಆಗಿರ್ಬೋದು, ನಮ್ಮ ಸುಧೀರ್ ಚಿಕ್ಕಪ್ಪ, ನಮ್ಮ ಉಷಾ ಚಿಕ್ಕಿ ಆಗಿರ್ಬೋದು, ಎಲ್ಲರೂ ಅಷ್ಟೇ. ಒಬ್ಬೊಬ್ಬರಿಂದ ಒಂದೊಂದು ಗುಣಗಳನ್ನ ಕಲಿಬೇಕು ನಾನು. ಇವ್ರ ಥರನೇ ಇರಬೇಕು. ನನ್ಗೆ ಯಾಕೋ ನಮ್ಮ ರವಿ ನಿಮ್ಮ ಬಾವನ ಫೋಟೋ ನೋಡು ಅಂತ ಕಳಿಸ್ದಾಗ ಅವ್ರ ಫೋಟೋ, ಪ್ರಮೋದ್ ಫೋಟೋ, ನನ್ನ ಫೋಟೋ ಜಾಯಿನ್ ಮಾಡಿ ಕಳಿಸ್ದ. ಅದನ್ನೇ ನೋಡ್ತಾ ಇರ್ಬೇಕನ್ಸುತ್ತಲ್ಲ ಯಾವಾಗೂ, ಅದೇ ನೆನಪಾಗ್ತಿದೆ. ಪುನಃ ಚೆರ್ರಿ ಒಂಥರ ಕೂತಿದ್ದಾನಲ್ಲ ರೀ, ಯಾಕೋ ಒಂಥರ ಕೂತಿದ್ಯಾ?
ಅಕ್ಕ.
ಯಾಕೋ ಅಳ್ತಿದ್ಯಾ ಚೆರ್ರಿ? ಯಾಕಂಗ ಅಳ್ತೀಯ? ಏನಾಯ್ತಂತ ಹೇಳು.
ಅಕ್ಕ, ನನಗೆ ಮ್ಯಾಥ್ಸ್ ಅಂದರೆ ತುಂಬಾ ಕಷ್ಟ ಅಕ್ಕ. ಯಾವಾಗೂ ಮ್ಯಾಥ್ಸಲ್ಲಿ ಲೆಕ್ಕದಲ್ಲಿ ಕಮ್ಮಿನೇ ಮಾರ್ಕ್ಸ್ ಬರ್ತಿದ್ದಾವೆ. ಮಾರ್ಕ್ಸ್ ಏನಾದರೂ ಅಪ್ಪ ಅಮ್ಮಂಗೆ ತೋರಿಸಿದ್ದೀನಂದರೆ ಅವ್ರು ಅಷ್ಟೇ ಬೈತಾರೆ. ಅದಕ್ಕೆ ನನಗೆ ತುಂಬ ಭಯ ಆಗ್ತಿದೆ ಅಕ್ಕ. ನಾಳೆ ಕೂಡ ನನಗೆ ಎಕ್ಸಾಮ್ ಇದೆ ಮ್ಯಾಥ್ಸು. ಅದಕ್ಕೆ ಈ ಸರಿ ಏನಾದರೂ ಕಮ್ಮಿ ಮಾರ್ಕ್ಸ್ ತಗೊಂಡ್ರೆ ಅಪ್ಪ ಅಮ್ಮನ ಮುಂದೆ ತಲೆ ಎತ್ಕೊಂಡು ತಿರ್ಗೋಕ್ಕಾಗಲ್ಲ. ಅದಕ್ಕೆ ಭಯ ಆಗ್ತಿದೆ ಅಕ್ಕ.
ಅಲ್ಲ ಕಣೋ, ಅದಕ್ಕೆ ಯಾಕೆ ಎದ್ರುಕೋತೀಯ? ಸ್ಕೂಲಾಗೆ ಸರ್ ಹೇಳ್ಬೇಕಾದ್ರೆ ಗಮನ ಇಟ್ಟು ಕೇಳ್ಬೇಕು ತಾನೆ. ಅದು ಬಿಟ್ಟು ಎಲ್ಲ ಗಟ್ಟಿ ಹೊಡ್ಕೊತ ಕೂತ್ಕೊಂಡ್ರೆ ಏನು ಬರಲ್ಲ. ಗಟ್ಟಿ ಹೊಡೆಯೋದನ್ನ ಬಾಯ್ಪಾಠ ಮಾಡೋದನ್ನ ಬಿಡಬೇಕು. ಅವಾಗ ಸರ್ ಏನ್ ಹೇಳ್ತಾರೆ ಅಂತ ಗಮನ ಇಟ್ಟು ಕೇಳಿದ್ರೇನೆ ಇವೆಲ್ಲ ಬರೋದು. ಯಾವುದೇ ಸಬ್ಜೆಕ್ಟ್ ಆಗಲಿ ಯಾವುದನ್ನು ಬಾಯಾಟ್ ಮಾಡಬಾರ್ದು.
ಅಯ್ಯೋ, ನಮ್ಗೆ ಅವಾಗೆ ಅದೆಲ್ಲ ಗೊತ್ತಾಗಲ್ಲ ಅಕ್ಕ. ಬಾಯಾಟ್ ಮಾಡಿನೇ ಎಕ್ಸಾಮ್ ಬರೆಯೋದು.
ಇದೇ ತಪ್ಪು. ಬಾಯಾಟ್ ಮಾಡಿ ಗಟ್ಟಿ ಮಾಡ್ಕೊಂಡು ಓದ್ಕೊಂಡ್ರೆ ಎಲ್ಲ ಎಕ್ಸಾಮಲ್ಲೂ ಅವೇ ಪ್ರಶ್ನೆಗಳು ಬರ್ತಾವಂತ ಏನಿದು? ಬೇರೆ ಪ್ರಶ್ನೆ ಬಂದಾಗ ನೀನು ಬಾಯಾಟ್ ಮಾಡ್ದಿಲ್ಲದ್ ಬರಲಿಲ್ಲ ಅಂದ್ರೆ ಏನು ಮಾಡ್ತೀಯಾ? ಅದಕ್ಕೆ ಸರ್ ಹೇಳ್ಬೇಕಾದ್ರೆ ಗಮನ ಇಟ್ಟು ಕೇಳಬೇಕು. ನಾವು ಚಿಕ್ಕೋರಿದ್ದಾಗ ಅಜ್ಜಿ ತಾತ ನಮ್ಗೆ ಎಷ್ಟು ಕತೆಗಳು ಹೇಳ್ತಿದ್ರು ತಾನೇ? ಅವಾಗ ನಾವೆಷ್ಟು ಶ್ರದ್ಧೆಯಿಂದ ಗಮನ ಕೊಟ್ಟು ಕೇಳ್ತಿದ್ವಿ ತಾನೇ?
ಹ್ಞೂ, ಕೇಳ್ತಿದ್ವಿ. ಅದು ಕತೆ, ಇದು ಲೆಕ್ಕ.
ಲೆಕ್ಕನಾದ್ರೂ ಅಷ್ಟೇ, ಕತೆ ಆದರೂ ಅಷ್ಟೇ, ಯಾವುದೇ ಸಬ್ಜೆಕ್ಟಲ್ಲಿ ಯಾವುದೇ ಲೆಸನ್ಸ್ ಮಾಡಿದ್ರು ಅಷ್ಟೇನೆ, ನಾವು ಶ್ರದ್ಧೆಯಿಂದ ಗಮನವಿಟ್ಟು ಕೇಳಿದಾಗ ಮಾತ್ರನೇ ಅರ್ಥ ಆಗೋದು. ಸುಮ್ಮನೆ ಕುತ್ಕೊಂಡು ಎದ್ದು ಬಂದೆ ಅಂತೇಳಿ ಬಂದು ಬಾಯಾಟ್ ಮಾಡ್ಕೊಂಡು ಓದ್ಕೊಂಡು ಹೋದ್ರೆ ಏನು ಬರಲ್ಲ.
ಇವಾಗ ನನ್ಗೆ ಅದೆಲ್ಲ ಗೊತ್ತಿಲ್ಲ. ನಾಳೆ ಎಕ್ಸಾಮ್ ಇದೆ, ನನಗೆ ಏನು ಓಡ್ತಾನೆ ಇಲ್ಲ ತಲೆಯಲ್ಲಿ.
ಮ್ಯಾಥ್ಸ್ ಇದೆ ತಾನೇ, ಯಾಕೆ ಹೆದ್ರುಕೋತೀಯ? ನಾನು ಹೇಳ್ಕೊಡ್ತೀನಿ, ತಗೊಂಬಾ.
ನಿಜವಾಗ್ಲೂ ಹೇಳ್ಕೊಡ್ತೀಯ ಅಕ್ಕ?
ಹ್ಞೂ ಕಣೋ, ನಿನಗೆ ಲೆಕ್ಕ ಬರಲ್ಲ ತಾನೇ ಮ್ಯಾಥ್ಸು? ನಾನೆಲ್ಲ ಹೇಳ್ಕೊಡ್ತೀನಿ ಬಾ. ಯಾವುದನ್ನೇ ಆಗಲಿ ನಾವು ಅರ್ಥ ಮಾಡ್ಕೊಂಡಾಗ ಅಷ್ಟೇನೆ ಲೆಕ್ಕ ಆಗಲಿ ಏನೇ ಆಗಲಿ ಬರೋದು. ಹೇಳ್ಕೊಟ್ಟದನ್ನ ಗಮನವಿಟ್ಟು ಕೇಳ್ಕೊಂಡು ಲೆಕ್ಕ ಮಾಡು, ಅದೇ ಥರ ಬರ್ತವೆ, ಗೊತ್ತಾಯ್ತಾ? ಮತ್ತೆ ನಾಳೆ ಯಾವ್ಯಾವ ಇಂಪಾರ್ಟೆಂಟ್ ಬರ್ಬೋದು ಅಂತಲೂ ಹೇಳ್ತೀನಿ, ಅವನ್ನ ಚೆನ್ನಾಗಿ ನೋಡ್ಕೊಂಡು ಹೋಗು. ನಾಳೆ ಅವೇ ಬಂದರೂ ಬರ್ಬೋದು.
ಸರಿ ಅಕ್ಕ, ಆಯಿತು, ಕೇಳಿಸ್ಕೊತೀನಿ ನೀನು ಹೇಳ್ಕೊಡಕ್ಕ.
ನಾನು ಹೇಳ್ಕೊಡೋದು ಅರ್ಥ ಆಗ್ತಿದ್ಯಾ?
ಹ್ಞೂ ಅಕ್ಕ, ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ.
ಮತ್ತೆ ಈಗ ಹೋಗಿ ಓದ್ಕೊಂಡು ನಾನು ಏನೇನು ಹೇಳ್ಕೊಟ್ಟಿದ್ದೀನೋ ಅವನ್ನೇ ನೋಡ್ಕೊ, ಆಲ್ಮೋಸ್ಟ್ ಅವೇ ಬರ್ಬೋದು.
ಸರಿ ಅಕ್ಕ, ಈಗ ಅರ್ಥ ಆಯಿತು. ಇನ್ಮೇಲೆ ಓದ್ಕೋತೀನಿ. ಏನೇ ಡೌಟ್ಸ್ ಇದ್ರೂ ನಿನ್ನೆ ಬಂದು ಕೇಳ್ತೀನಿ ಲೆಕ್ಕದಲ್ಲಿ.
ಹ್ಞೂ, ಸರಿ ಆಯ್ತು, ಹೋಗು.